ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ನಿನ್ನೆಯಷ್ಟೇ ಸ್ವರ್ಣಗೌರಿ ವ್ರತದ ಕಥೆ ಹಾಗೂ ಅದರ ಮಹತ್ವದ ಬಗ್ಗೆ ತಿಳ್ಕೊಂಡ್ವಿ. ಇವತ್ತು ಅವಳ ಸುಪುತ್ರನಾದ ವಿಘ್ನೇಶ್ವರನ ವ್ರತ ಅಂದರೆ ಶ್ರೀ ಗಣೇಶ ಚತುರ್ಥಿಯ ವ್ರತದ ಕಥೆಯನ್ನು ತಿಳಿದುಕೊಳ್ಳುವಂತಹ ಸಂದರ್ಭ. ಎಲ್ಲ ಒಂದು ಹಿಂದೂ ಧರ್ಮದ ಸಾಂಪ್ರದಾಯಿಕ ಹಬ್ಬಗಳಿಗೂ ಅದರದೇ ಆದ ಮಹತ್ವವಿದೆ. ಇಲ್ಲ ಅಂದರೆ ಯಾರು ಈ ಹಬ್ಬವನ್ನು ಮಾಡಿದರು, ಯಾರು ಈ ಹಬ್ಬವನ್ನು ಯಾವ ರೀತಿ ಮಾಡಲಿಕ್ಕೆ ಹೇಳಿದರು, ಇದರ ಪುರಾಣದ ಹಿನ್ನೆಲೆ ಹಾಗೂ ಇತಿಹಾಸದ ಹಿನ್ನೆಲೆ ಗೊತ್ತಿಲ್ಲದೆ ಇದ್ದರೆ ನಾವು ಈ ಹಬ್ಬವನ್ನು ಮಾಡೋದೇ ತಪ್ಪಾಗತ್ತೆ. ಈ ಹಬ್ಬವನ್ನು ಯಾರಿಂದ ಪ್ರಾರಂಭವಾಯಿತು, ಇದು ವಾಡಿಕೆಯಲ್ಲಿ ಹೇಗೆ ಬಂತು ಎಂಬುದೇ ವ್ರತದ ಕತೆ. ಪ್ರತಿಯೊಂದು ಹಬ್ಬಕ್ಕೂ ಅದರದೇ ಆದ ಮಹತ್ವ, ಅದರದೇ ಆದ ಒಂದು ಸೊಗಸಾದ ಕತೆ ಇರುತ್ತದೆ. ಅದು ಸ್ಕಾಂದ ಪುರಾಣದಲ್ಲಾಗಿರಬಹುದು, ಭವಿಷ್ಯೋತ್ತರ ಪುರಾಣದಲ್ಲಾಗಿರ್ಬೋದು ಅಥವಾ ಪದ್ಮ ಪುರಾಣದಲ್ಲಾಗಿರಬಹುದು. ಮಾರ್ಕಂಡೇಯ ಪುರಾಣದಲ್ಲೂ ಕೆಲವೊಮ್ಮೆ ಇದರ ಉಲ್ಲೇಖಗಳು ಆಗಿರ್ತವೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಆ ವ್ರತದ ಕತೆ ನಿಯಮಗಳನ್ನು ತಿಳಿದು ವ್ರತವನ್ನು ಮಾಡೋದ್ರಿಂದ ಸಕಲ ಅಭಿವೃದ್ಧಿಯನ್ನು ಮತ್ತು ಆ ವ್ರತದ ಸಂಪೂರ್ಣ ಫಲವನ್ನು ಹೊಂದ್ಬೋದು. ವ್ರತವನ್ನು ಮಾಡಲಿಕ್ಕೆ ಆಗದೇ ಇರೋರು, ವ್ರತವನ್ನು ಮಾಡ್ತಿರೋರು ಇಬ್ಬರೂ ಕೂಡ ಈ ಕಥೆಯನ್ನು ಕೇಳಲೇಬೇಕು. ನಮಗೆ ಎಷ್ಟೋ ಸಂದರ್ಭದಲ್ಲಿ ನಾವು ಹಬ್ಬವನ್ನು ಮಾಡಲಿಕ್ಕೆ ಆಗಿರೋಲ್ಲ, ಆದರೆ ವ್ರತದ ಮಹಿಮೆ, ವ್ರತದ ಕಥೆಯನ್ನಾದರೂ ತಿಳ್ಕೊಂಡಿದ್ರೆ ಅದರ ಹುಟ್ಟು ಮತ್ತು ಅದರ ಹಿನ್ನೆಲೆಯನ್ನು ನಾವು ನಮ್ಮ ಒಂದು ಜ್ಞಾನದಲ್ಲಿ ಅಳವಡಿಸ್ಕೋಬೋದು. ಆದ್ದರಿಂದ ಇವತ್ತು ಶ್ರೀ ಸಿದ್ಧಿವಿನಾಯಕನ ಕಥಾರ್ಥವು ಹೀಗಾಗಿದೆ. ಪೂರ್ವಕಾಲದಲ್ಲಿ ಚಂದ್ರವಂಶದ ದೊರೆಗಳಲ್ಲಿ ಪ್ರಸಿದ್ಧನಾದ ಧರ್ಮರಾಯನು ರಾಜ್ಯಭಾರವನ್ನು ಮಾಡ್ತಿರ್ತಾನೆ. ಆತನಿಗೆ ಗ್ರಹಚಾರ ಕಾಲವು ಪ್ರಾಪ್ತವಾಗಿ ರಾಜ್ಯಾದಿ ಸಕಲೈಶ್ವರ್ಯಗಳನ್ನು ಜ್ಞಾತಿಯಾದ ದುರ್ಯೋಧನನ್ನು ಅಪಹರಿಸಲು ಧರ್ಮರಾಯನು ತಮ್ಮಂದಿರೊಡನೆ ಹಾಗೂ ಪತ್ನಿಯೊಡನೆ ಅನೇಕ ವೃಕ್ಷಗಳಿಂದಲೂ ವ್ಯಾಘ್ರಗಳ ಭಲ್ಲೂಕಾದಿ ಮತ್ತು ದುಷ್ಟ ಮೃಗಗಳಿಂದಲೂ ತುಂಬಿದ ಮಹಾರಣ್ಯಕ್ಕೆ ಹೋಗ್ತಾನೆ. ಅಲ್ಲಿ ಬ್ರಹ್ಮಾದಿ ದೇವತೆಗಳು, ಮಹಾ ತಪಸ್ವಿಗಳು, ಮಹಾ ಋಷಿಗಳು ಅಲ್ಲಲ್ಲಿ ಕುಳಿತು ತಪಸ್ಸನ್ನು ಮಾಡ್ತಿರ್ತಾರೆ. ತಮ್ಮ ತಪಪ್ರಭಾವದಿಂದ ಅವರು ಸ್ವಯಂ ಪ್ರಕಾಶರಂತೆ ಹೊಳೆಯುತ್ತಿರುತ್ತಾರೆ. ಹಾಗೂ ಇವರಿಗೆ ಗಾಳಿ ಹಾಗೂ ನೀರು ತರಗೆಲೆಗಳೇ, ಅಂದರೆ ಅಲ್ಲಿ ಬಿದ್ದಿರುವ ಎಲೆಗಳೇ ಸದಾ ಕಾಲದಲ್ಲಿಯೂ ಅಗ್ನಿಹೋತ್ರಗಳನ್ನೇ ಆಚರಿಸತಕ್ಕವರು ಆಗಿರ್ತಾರೆ. ಅತಿಥಿಗಳನ್ನು ವಿಶೇಷವಾಗಿ ಸತ್ಕರಿಸುವ ಒಂದು ಸ್ವಭಾವವುಳ್ಳದವರು ಆಗ್ತಾರೆ. ತಪಸ್ಸನ್ನು ಮಾಡಿಕೊಂಡು ಈ ಥರ ನಿರಂತರವಾಗಿರುವಂತಹ ತಪಸ್ವಿಗಳನ್ನು ಕಂಡ ಮಹರ್ಷಿಗಳನ್ನು ನೋಡಿದ ಕೂಡಲೇ ಆನಂದ ಪರವಶನಾದ ಧರ್ಮರಾಯನು ಅವರ ಬಳಿಗೈದು ತಮ್ಮಂದಿರೊಡನೆ ಪತ್ನಿಯೊಡನೆ ಅವರಿಗೆ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಮಾಡ್ತಾನೆ. ಇದನ್ನು ನೋಡಿದ ಋಷಿಗಳು ಈತನನ್ನು ನೋಡಿ ಆದರಿಸಿ ಕುಳಿತುಕೊಳ್ಳುವಂತೆ ಹೇಳಿ, ಹೇಳಿ ಧರ್ಮರಾಯನೇ, ನೀನು ನನ್ನನ್ನು ನೋಡಿದ ಕೂಡಲೇ ನಿಂತಿದ್ದಾದರೂ ಯಾಕೆ? ಹಾಗೂ ನಿನ್ನ ಈ ಮುನಿವರ್ಯರಾದ ಸೂತರನ್ನು ಕುರಿತು ಹೀಗೆಂದು ಪ್ರಾರ್ಥಿಸುತ್ತಾನೆ. ಸಕಲ ಶಾಸ್ತ್ರಗಳಲ್ಲಿಯೂ ಪರಿಶ್ರಮವನ್ನು ಪಡೆದಿರುವ ಓ ಸೂತ ಮಹಾಮನಿಯೇ, ನಮ್ಮ ಜ್ಞಾತಿಗಳಾದ ಕೌರವರು ನಮ್ಮೊಡನೆ ಮಾಯಾದ್ಯೂತವನ್ನು ಕಲ್ಪಿಸಿ ನಮ್ಮನ್ನು ಜ್ಞಾತಿಗಳಾಗಿ ಹಾಗೂ ಕೌರವರು ನಮ್ಮೊಡನೆ ಎಲ್ಲವನ್ನು ಕಸಿದುಕೊಂಡು, ಇಷ್ಟೇ ಅಲ್ಲದೆ ಅನುಜರೊಡನೆಯೂ ಭಾರ್ಯೆಯೊಡನೆಯೂ ನನ್ನನ್ನು ಅನೇಕ ವಿಧಗಳಲ್ಲಿ ಕೊಡಬಾರದ ಕಷ್ಟಗಳನ್ನು ಕೊಟ್ಟು ಈ ಅರಣ್ಯಕ್ಕೆ ಕಳುಹಿಸಿದ್ದಾರೆ. ಈ ರೀತಿ ತೊಂದರೆಗಳನ್ನೆಲ್ಲ ಉಂಟು ಮಾಡಿ ಈ ಅರಣ್ಯಕ್ಕೆ ಬಂದುಬಿಟ್ಟಿದ್ದೇನೆ. ಈ ರೀತಿಯಾದ ಅವಸ್ಥೆಗಳನ್ನೆಲ್ಲ ಪಟ್ಟವರು ನನಗೆ ತಮ್ಮ ದರ್ಶನ ಮಾತ್ರದಿಂದಲೇ ದುಃಖಗಳೆಲ್ಲವೂ ನಾಶವಾಗಿದೆ. ದಯಾನಿಧಿಯಾದ ಓ ಮಹಾತ್ಮನೇ, ಅನುಗ್ರಹಿಸಿ ನಮ್ಮ ದುರಿತಗಳೆಲ್ಲವೂ ನಾಶವಾಗುವಂತೆ ಹಾಗೂ ನಮ್ಮ ರಾಜ್ಯವು ಪುನಃ ನಮಗೆ ಬರೆಸಿಕೊಳ್ಳುವಂತೆ ಒಂದು ವ್ರತವನ್ನು ಅನುಗ್ರಹಿಸಬೇಕು ಎಂಬ ಧರ್ಮರಾಯನ ಸೂತ ಮಹಾಮುನಿಗಳಲ್ಲಿ ಕೇಳಿಕೊಳ್ಳುತ್ತಾರೆ. ಆಗ ಸೂತ ಮಹಾಮುನಿಗಳು ಈ ರೀತಿ ಹೇಳ್ತಾರೆ, ಎಲೈ ಪಾಂಡವರೇ, ನೀವೆಲ್ಲರೂ ಕೇಳಿ, ವ್ರತಗಳೆಲ್ಲರೂ ಮಹಾಶ್ರೇಷ್ಠವಾದ ವ್ರತ ಒಂದಿದೆ. ಅಂದರೆ ಎಲ್ಲವೂ ಶ್ರೇಷ್ಠವಾದ ವ್ರತವೇ, ಆದರೆ ಸಕಲ ವಿಧಗಳಾದ ಪಾಪಗಳನ್ನು ಪರಿಹಾರ ಮಾಡತಕ್ಕದ್ದು, ಸಕಲ ಅಭಿವೃದ್ಧಿಯನ್ನು ಸಕಲ ವಿಘ್ನಗಳನ್ನು ನಾಶ ಮಾಡುವಂತಹ ಒಂದು ಏಕೈಕ ವ್ರತವಿದೆ. ಅದೇ ಪಾಂಡು ನಂದನೆ, ಆದಿಯಲ್ಲಿ ಈ ವ್ರತವನ್ನು ಪರಮೇಶ್ವರನು ಕುಮಾರಸ್ವಾಮಿಗೆ ಸುಬ್ರಹ್ಮಣ್ಯನಿಗೆ ತಿಳಿಸಿದನು. ಆಗ ಕುಮಾರಸ್ವಾಮಿಗೆ ಪರಮೇಶ್ವರನು ವ್ರತವಿಧಾನವನ್ನು ಯಾವ ರೀತಿ ತಿಳಿಸಿದನೆಂಬುದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಕೇಳಿ. ಸಕಲ ಋಷಿಗಣಕ್ಕೂ ನೆಲೆಯಾದ ಅತ್ಯಂತ ರಮ್ಯವಾದ ಕೈಲಾಸ ಶಿಖರದಲ್ಲಿ ನವರತ್ನಗಳಿಂದ ಕೆತ್ತಲ್ಪಟ್ಟ ಕಲ್ಪವೃಕ್ಷದ ಕೆಳಗೆ ಬಂಗಾರದ ಸಿಂಹಾಸನದ ಮೇಲೆ ಪ್ರಪಂಚವನ್ನೆಲ್ಲ ಪರಿಪಾಲಿಸತಕ್ಕ ಈಶ್ವರನು ಕುಳಿತಿರುವುದಾಗಿ, ಅವರೊಂದಿಗೆ ತಮ್ಮ ಮಗನಾದ ಸುಬ್ರಹ್ಮಣ್ಯನು ಪ್ರಪಂಚಕ್ಕೆ ಉಪಕಾರವನ್ನು ಮಾಡಬೇಕೆಂಬ ಸಂಕಲ್ಪಯುತವಾದ ತಂದೆಯೊಡನೆ ಕುಳಿತು, ಓ ಮಹಾಪಿತನೇ, ಪ್ರಪಂಚಕ್ಕೆಲ್ಲ ಅತ್ಯಂತ ಉಪಯುಕ್ತವಾದ ಶ್ರೇಯೋ ಅಭಿವೃದ್ಧಿಯನ್ನು ಕೊಡುವಂತಹ, ವಿದ್ಯೆಯನ್ನು ಕೊಡುವಂತಹ ಯಾವುದಾದ್ರೂ ವ್ರತವನ್ನು ಹೇಳಬೇಕು ಎಂದು ಪ್ರಾರ್ಥಿಸಿಕೊಳ್ಳುತ್ತಾನೆ. ಆಗ ಎಲೈ ಕುಮಾರನೇ, ಸಕಲ ಸಂಪತ್ತುಗಳನ್ನು, ದೀರ್ಘಾಯುಷ್ಯವನ್ನು, ಇಷ್ಟಾರ್ಥಗಳನ್ನು ಕೊಡತಕ್ಕ ವಿನಾಯಕ ಪೂಜೆ ಎಂಬ ಒಂದು ವ್ರತವಿದೆ. ಆ ವ್ರತವನ್ನು ಭಾದ್ರಪದ ಶುಕ್ಲ ಚತುರ್ಥಿಯ ದಿನ ಆಚರಿಸಬೇಕು. ವ್ರತಾಚರಣೆಯ ದಿನ ಅರುಣೋದಯಕ್ಕೆ ಮುಂಚೆ ತನ್ನ ನೈಮಿತ್ತಕ ಕರ್ಮಾದಿಗಳನ್ನು, ಅಂದರೆ ಸ್ನಾನ, ಜಪ, ತಪಾನುಷ್ಠಾನಗಳನ್ನು ನಿರ್ವಹಿಸಿ ದ್ರವ್ಯ ಲೋಭವಿಲ್ಲದೆ ಬೆಳ್ಳಿಯಿಂದಲಾಗಲಿ, ಬಂಗಾರದಿಂದಾಗಲಿ ಅಥವಾ ಮಣ್ಣಿನಿಂದಾಗಲಿ ವಿನಾಯಕನ ಪ್ರತಿಮೆಯನ್ನು ಮಾಡಿ ತನ್ನ ಮನೆಯ ಉತ್ತರ ಭಾಗದಲ್ಲಿ ಒಂದು ಮಂಟಪವನ್ನು ನಿರ್ಮಿಸಿ ಅದು ಮಧ್ಯದ ಪ್ರದೇಶದಲ್ಲಿ 8 ದಳಗಳಿಂದ ಕೂಡಿದ ಪದ್ಮವನ್ನು ಗೋಧುವೆ ಕಾಳುಗಳಿಂದ ಸಿಂಗರಿಸಿ, ಅಕ್ಕಿಯಿಂದಾಗಲಿ ಸಿಂಗರಿಸಿ ಸೃಜಿಸಿ ಅಲ್ಲಿ ಆ ನಿರ್ಮಿಸಿರುವಂತಹ ವಿನಾಯಕನ ಪ್ರತಿಮೆಯನ್ನು ಇಟ್ಟು ಭಕ್ತಿಪೂರ್ವಕವಾಗಿ ಬಿಳಿಯಾದ ಗಂಧದಿಂದ, ಅಕ್ಷತೆಗಳಿಂದ, ಪುಷ್ಪಗಳಿಂದ, ಗರಿಕೆ ಹುಲ್ಲಿನಿಂದ ಹೀಗೆ 21 ವಿಧವಾದ ಪತ್ರೆಗಳಿಂದ ಪೂಜೆಯನ್ನು ಮಾಡಿ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿ ತುಪ್ಪದಿಂದ ಮಾಡಿದ 21 ಭಕ್ಷ್ಯಗಳನ್ನು ತೆಂಗಿನಕಾಯಿ, ಬಾಳೆಹಣ್ಣು, ನೇರಳೆಹಣ್ಣು, ಬೇಲದ ಹಣ್ಣು, ಕಬ್ಬು ಮತ್ತು ಅನೇಕ ವಿಧಗಳಾದ ಭಕ್ಷ್ಯಗಳನ್ನು, ಫಲಗಳನ್ನು ಮೊದಲಾದವುಗಳನ್ನು ನಿವೇದನೆಯನ್ನು ಮಾಡಿ ಹಾಗೂ ವಿನಾಯಕನಿಗ ಎದುರಾಗಿ ನಾಟ್ಯವನ್ನು ಸಲ್ಲಿಸಿ ಹಾಡುಗಳನ್ನು ಹಾಡಿ ಪುರಾಣ ಹಾಗೂ ಕಥೆಗಳನ್ನು ಹೇಳಿ ಅವನನ್ನು ಸಂತೃಪ್ತಿಗೊಳಿಸಿ ವೇದಾಧ್ಯಯನ ಸಂಪನ್ನರಾದ ಬ್ರಾಹ್ಮಣರಿಗೆ ಬಾಗಿನವನ್ನು ಕೊಟ್ಟು ನಂತರ ತಾನು ವಿನಾಯಕ ವ್ರತವನ್ನು ಮಾಡತಕ್ಕವರಿಗೆ ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿಸುವುದು. ಮಾರನೇ ದಿನ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನ ಸಂಧ್ಯಾದಿ ವಂದನೆಗಳನ್ನು ಮಾಡಿ ವಿನಾಯಕನಿಗೆ ಪುನಃ ಪುನಃ ಪೂಜೆಯನ್ನು ಮಾಡಿ ಅದೇ ದಿನವೇ ಒಬ್ಬ ಬ್ರಹ್ಮಚಾರಿಯನ್ನು ಕರೆದು ತಮ್ಮ ಕೈಲಾದಂತಹ ಪ್ರೀತಿಗಾಗಿ, ವಿನಾಯಕನ ಪ್ರೀತಿಗಾಗಿ ಮುಂಜಿ ದರ್ಭದ ಹರಿಯನ್ನು, ಕೃಷ್ಣಾಜಿನವನ್ನು, ದಂಡವನ್ನು ಅಥವಾ ಯಜ್ಞಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು, ಕಮಂಡಲವನ್ನು ಹಾಗೂ ತಮ್ಮ ಶಕ್ತ್ಯಾನುಸಾರ ವಸ್ತ್ರವನ್ನು ಕೊಡಬೇಕು. ನಂತರ ತನ್ನ ಪುರೋಹಿತರಿಗೆ ಶಕ್ತಿಗೆ ಲೋಪವಿಲ್ಲದೆ ಉಪವಾಸವನ್ನೇ ಇಟ್ಟು ಅಲ್ಲದೆ ದಕ್ಷಿಣೆ ತಾಂಬೂಲಗಳನ್ನು ಕೊಟ್ಟು ಈ ವ್ರತವು ಸಮಸ್ತ ವ್ರತಗಳಲ್ಲಿಯೂ ಮಹಾಶ್ರೇಷ್ಠವಾದ ವ್ರತವು, ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧವಾದುದು. ಈ ವ್ರತವನ್ನು ದೇವತೆಗಳು, ಮುನಿಗಳು, ಗಂಧರ್ವರು, ಕಿನ್ನರು ಮೊದಲು ಆಚರಿಸಿ ಸಕಲ ಕಾಮ್ಯಗಳನ್ನು ಪಡೆದರು ಎಂಬುದಾಗಿ ಸಾಂಬಶಿವ ಮೂರ್ತಿಯು ತಮ್ಮ ಮಗನಾದ ಸುಬ್ರಹ್ಮಣ್ಯನಿಗೆ ಈ ರೀತಿಯಾಗಿ ಉಪದೇಶ ಮಾಡಿದ್ದಾರೆ. ಎಲೈ ಧರ್ಮರಾಯನೇ, ನೀನು ಈ ಪ್ರಕಾರವಾಗಿ ವಿನಾಯಕನ ಪೂಜೆಯನ್ನು ಮಾಡು, ನಿನಗೆ ತಪ್ಪದೇ ಜಯವುಂಟಾಗುವುದು. ಈ ಮಾತು ನಿಜವು. ಈ ವ್ರತವನ್ನು ಭೂಲೋಕದಲ್ಲಿ ಎಷ್ಟೋ ಮಂದಿ ಮಾಡಿದ್ದಾರೆ, ಮಾಡುತ್ತಿದ್ದಾರೆ. ಈ ವ್ರತ ಪ್ರಭಾವದಿಂದ ದಮಯಂತಿಗೆ ನಳನು ದೊರೆತನು. ಕೃಷ್ಣನು ಈ ವ್ರತಾಚರಣೆಯಿಂದ ಮಾಡಿ ಜಾಂಬುವಂತಿಯನ್ನು ಮತ್ತು ಸಮಂತಕಮಣಿಯನ್ನು ಹೊಂದನು. ಇಂದ್ರನು ವಿನಾಯಕನ ಪೂಜೆಯಿಂದ ವೃತ್ರಾಸುರನನ್ನು ಸಂಹರಿಸಿದನು. ಶ್ರೀರಾಮನು ಈ ವ್ರತವನ್ನು ಆಚರಿಸಿ ರಾವಣನನ್ನು ಸಂಹರಿಸಿ ಸೀತೆಯನ್ನು ಪಡೆದನು. ಭಗೀರಥನು ಗಂಗೆಯನ್ನು ತರುವಾಗಲೂ, ದೇವಾಸುರರು ಅಮೃತವನ್ನು ಸೃಜಿಸುವಾಗಲೂ, ಸಾಂಬಶಿವಮೂರ್ತಿಯು ತನ್ನ ಕುಷ್ಠರೋಗ ಪರಿಹಾರ ಕಾಲದಲ್ಲಿಯೂ ಈ ವ್ರತವನ್ನೇ ಆಚರಿಸಿದ್ದು ಎಂಬುದಾಗಿ ಸೂತ ಮಹಾಮುನಿಯು ಧರ್ಮರಾಯನಿಗೆ ತಿಳಿಸಲು, ಧರ್ಮರಾಯನು ಕೇಳಿದವನಾಗಿ ಆನಂದದಿಂದ ಭಾದ್ರಪದ ಶುದ್ಧ ಚೌತಿಯನ್ನೇ ಎದುರು ನೋಡುತ್ತಾ ಸಕಾಲವು ಪ್ರಾಪ್ತವಾದ ಕೂಡಲೇ ವ್ರತಾಚರಣೆಯಿಂದ ಸಕಲ ಇಷ್ಟಾರ್ಥ ಸಿದ್ಧಿಗಳನ್ನು ಪಡೆದನು. ಪ್ರಪಂಚದಲ್ಲಿ ಅಮೋಘವಾದ ಈ ವ್ರತವನ್ನು ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣದವರು ಮಾಡಬಹುದು. ಕ್ರಮ ಪ್ರಕಾರ ಮಾಡಿದರೆ ವಿದ್ಯಾರಂಭದಲ್ಲಿ ಪೂಜೆಯನ್ನು ಆಚರಿಸುವವನಿಗೆ ವಿದ್ಯಾಲಾಭವು, ಧನಾಕಾಂಕ್ಷಿಗಳಿಗೆ ದ್ರವ್ಯವು, ಯಾವ ಅಪೇಕ್ಷೆಯಿಂದ ಅರ್ಚಿಸಿದರೆ ಆ ಕಾಮ್ಯಗಳೆಲ್ಲವೂ ನಿಸ್ಸಂಶಯವಾಗಿ ಸಿದ್ಧಿಸುವುದರಿಂದ ಆ ಬಾಲವೃದ್ಧರು ಕಲಿಯುಗದಲ್ಲಿಯೂ ಮುಖ್ಯವಾಗಿ ಮಾಡತಕ್ಕ ವ್ರತಗಳಲ್ಲಿ ಇದು ಪರಮಶ್ರೇಷ್ಠವಾದ ವ್ರತವೆಂದು ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿಸುವ ದೇವತೆ ಯಾವುದೆಂದರೆ ಈತನಿಗೆ ವರಸಿದ್ಧಿ ವಿನಾಯಕ ಎಂಬ ಹೆಸರು ಬಂದಿತು ಎಂದು ಸೂತ ಪುರಾಣಿಕರು ಧರ್ಮರಾಯನಿಗೆ ಮಹಾದೇವ ಮತ್ತು ಕುಮಾರಸ್ವಾಮಿಯ ಸಂವಾದ ಈ ಸ್ಕಾಂದ ಪುರಾಣದಲ್ಲಿ ಉಲ್ಲೇಖವಾಗಿದೆ ಎಂದು ತಿಳಿಸಿ ಈ ವಿನಾಯಕನ ವ್ರತ ಸಂಕಲ್ಪವು ಸಂಪೂರ್ಣವಾಗಿ ಹೀಗೆ ಹೇಳಿದರು. ಇದು ಕಥಾರ್ಥವು. ಆದ್ದರಿಂದ ಎಲ್ಲರೂ ಕೂಡ ವರಸಿದ್ಧಿ ವಿನಾಯಕ ಅಂತಲೇ ಹೆಸರು ಮಾಡಿರುವಂತಹ ವಿಘ್ನೇಶ್ವರನಿಗೆ ಸಕಲ ವಿಘ್ನಗಳನ್ನು ಏನೇ ಇದ್ದರೂ ಅದನ್ನು ವಿನಾಶನವನ್ನು ಮಾಡಿ ಸುಜ್ಞಾನದ ಮಾರ್ಗಕ್ಕೆ ಇಷ್ಟ ಕಾಮ್ಯಗಳನ್ನು ನೆರವೇರಿಸಿಕೊಳ್ಳೋದಕ್ಕೆ ಪ್ರಥಮ ಪೂಜೆ ಅಂತಲೇ ಹೆಸರುವಾಸಿಯಾಗಿರುವ ವಿಘ್ನೇಶ್ವರನನ್ನು ಎಲ್ಲರೂ ಇಷ್ಟಪಟ್ಟೇ ಬರ್ತೀವಿ. ಎಲ್ಲರೂ ಕೂಡ ಪೂಜೆಯನ್ನು ಮಾಡಿ ಎಲ್ಲರೂ ಈ ವ್ರತದ ಕಥೆಯನ್ನು ಕೇಳಿ ಮತ್ತು ಹೇಳಿ ಇಬ್ಬರಿಗೂ ಒಂದು ಯಶಸ್ಸನ್ನು ಉಂಟಾಗುತ್ತದೆ ಅಂತ ಸ್ಕಂದ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಎಲ್ಲರಿಗೂ ಈ ಗಣೇಶ ಹಬ್ಬದ, ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಹೇಳ್ತಾ ಈ ವ್ರತದ ಕಥೆಯ ಒಂದು ಮಹತ್ವವನ್ನು ತಿಳಿಸಿಕೊಡುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.